ಕೇಂದ್ರ ಸರ್ಕಾರ ಅನುದಾನದ ಹಂಚಿಕೆಯಲ್ಲಿ ತಾರತಮ್ಯ ಮಾಡುತ್ತಿದೆ, ಉತ್ತರ ಪ್ರದೇಶಕ್ಕೆ ಸಿಂಹಪಾಲನ್ನ ಕೊಡ್ತಾ ಇದೆ, ಕರ್ನಾಟಕಕ್ಕೆ ತಾವು ಕಟ್ಟುವ ತೆರಿಗೆಯಲ್ಲಿ ಅನುಪಾತದ ಅನುಸಾರ ಕೊಡಬೇಕಾದ ಹಣ ಕೊಡುತ್ತಿಲ್ಲ ಅಂತ ರಾಜ್ಯ ಸರ್ಕಾರ ನನ್ನ ತೆರಿಗೆ ನನ್ನ ಹಕ್ಕು ಎಂಬಂತಹ ಹೋರಾಟವನ್ನು ಆರಂಭಿಸಿದೆ.
ಬಿಜೆಪಿ ಸರ್ಕಾರ ನಮಗೆ ಮಲ್ತಾಯಿ ಧೋರಣೆಯನ್ನ ಮಾಡ್ತಾ ಇದೆ. ಇವರೆಲ್ಲ ಎಂಪಿಗಳು, ಮಿನಿಸ್ಟ್ರಿಗಳು, ಬಿಜೆಪಿ ಲೀಡರ್ಗಳು ಎಲ್ಲರೂ ಕೂಡ ಕರ್ನಾಟಕದ ಜನರಿಗೆ ದ್ರೋಹ ಮಾಡ್ತಾ ಇದ್ದಾರೆ. ಒಟ್ಟು ಅನ್ಯಾಯ ಆಗಿರೋದು ನಮಗೆ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಏಳ್ನೂರ ಎಂಬತ್ತೇಳು ಕೋಟಿ. ಎಷ್ಟು? ಕಳೆದ ಎಂಟೊಂಬತ್ತು ವರ್ಷಗಳಲ್ಲಿ ನಮಗೆ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿರ್ತಕ್ಕಂಥ ಒಟ್ಟು ಹಣ ಎಷ್ಟು? ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ. ಚಿಲ್ಲರೆ ಬಿಟ್ಬಿಡ್ತೀನಿ ನಾನು. ಎಷ್ಟು? One lakh eighty thousand crores, eighty seven thousand crores. In such a big way injustice has been caused to Karnataka. Can we keep quiet?
ಎಂದಿನಂತೆ ಇಲ್ಲಿನ ವಿಭಜನಕಾರಿ ಕೋಮು ಶಕ್ತಿಗಳು ತಮ್ಮ ಪಕ್ಷವನ್ನ ಬಚಾವು ಮಾಡಲು ಅದರಲ್ಲಿ ಕೂಡ ಧರ್ಮವನ್ನ ತುರುಕಿಸಿದೆ. ಹಿಂದೂ ತೆರಿಗೆ ಮುಸ್ಲಿಂ ತೆರಿಗೆ ಅಂತ ವಿಭಜಿಸ ಹೊರಟಿದೆ. ರಾಜ್ಯದ ಚಾನೆಲ್ಗಳಂತೂ ಕಿಂಚಿತ್ತೂ ಲಜ್ಜೆ ಇಲ್ಲದೆ ಕಾರ್ಯಕ್ರಮದ ಹೆಸರನ್ನೇ ಹಿಂದೂ ತೆರಿಗೆ ಮುಸ್ಲಿಂ ತೆರಿಗೆ ಅಂತ ಇಟ್ಟುಕೊಂಡಿದ್ದನ್ನ ನೋಡಿದ್ದೇವೆ.
ಆಯಾ ರಾಜ್ಯಗಳ ತೆರಿಗೆ ಹಣ ಆಯಾ ರಾಜ್ಯಗಳಿಗೆ ಉಪಯೋಗ ಆಗ್ಬೇಕಂತೇಳಿ ಕಾನೂನು ಬಂದ್ರೆ, ಅಕಸ್ಮಾತ್ ನನ್ನದೊಂದು ಪ್ರಶ್ನೆ, ಆಯಾ ರಿಲಿಜಿಯನ್ಗಳು ಹಿಂದೂಗಳ ದೇವಸ್ಥಾನಗಳ ದುಡ್ಡು ಹಿಂದೂಗಳಿಗೆ ಮಾತ್ರ ಉಪಯೋಗ ಆಗ್ಬೇಕು.
ಇಂಥ ಮಾತು ಈಗ ಆರಂಭವಾಗಿದ್ದೇನಲ್ಲ, ಎಲ್ಲಾ ಸುಳ್ಳುಗಳ ಮಾದರಿಯಲ್ಲೇ ರಾಜ್ಯದ ಜನರ ಕಿವಿಗೆ ಹೂ ಇಡುವಂತ ಕೆಲಸ ವರ್ಷಗಳಿಂದ ನಡೀತಾ ಬಂದಿದೆ. ಅದೇನೆಂದರೆ ಹಿಂದೂಗಳು ದೇವಸ್ಥಾನದಲ್ಲಿ ಹಾಕುವ ಹಣ ಸರ್ಕಾರ ಕಿತ್ಕೊಂಡು ಅದನ್ನ ಮುಸ್ಲಿಮರಿಗೂ ಕ್ರೈಸ್ತರಿಗೂ ಹಂಚುತ್ತದೆ ಎಂಬಂತಹ ಪ್ರಚಾರ. ಜನರು ಭಕ್ತಿಯಿಂದ ಹಾಕುವಂತಹ ಹಣದ ಬಗ್ಗೆ ಕೂಡ ಅಪಪ್ರಚಾರ ಮಾಡಬಹುದು ಎಂಬಂತಹ ಮಾತು ಇವರಿಗೇನು ಇಲ್ಲ. ಈ ಬಗ್ಗೆ ಎಗ್ಗಿಲ್ಲದೆ ನಡೆಯುವ ಪ್ರಚಾರಗಳ ಮಧ್ಯೆ Kannada fact check dot com ಎನ್ನುವಂತಹ ವೆಬ್ಸೈಟ್ ಇದರ ಸತ್ಯಾನ್ವೇಷಣೆಯನ್ನ ನಡೆಸಿದೆ. ಆಧಾರ ಸಹಿತವಾಗಿ ಅದೇನೆಂದು ಹೇಳುತ್ತೇನೆ ಕೇಳಿ ವೀಕ್ಷಕರೇ. ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ದತ್ತಿ ಇಲಾಖೆ ಅಥವಾ ಮುಜರಾಯಿ ಇಲಾಖೆ ಅಡಿಯಲ್ಲಿ ಸುಮಾರು ಮೂವತ್ತ ನಾಲ್ಕು ಸಾವಿರದ ಐನೂರ ಅರವತ್ತ ಮೂರು ದೇವಾಲಯಗಳಿವೆ. ಈ ದೇವಾಲಯಗಳನ್ನು ಎ, ಬಿ ಮತ್ತು ಸಿ ಕ್ಯಾಟಗರಿ ದೇವಸ್ಥಾನಗಳೆಂದು ಮೂರು ಕ್ಯಾಟಗರಿಗಳಲ್ಲಿ ವಿಭಜಿಸಲಾಗಿದೆ. ಎ ಕ್ಯಾಟಗರಿ ದೇವಸ್ಥಾನಗಳೆಂದರೆ ಅದರಲ್ಲಿ ವಾರ್ಷಿಕ ಆದಾಯ ಇಪ್ಪತ್ತೈದು ಸಾವಿರ ಲಕ್ಷಗಳಿಗಿಂತ ಹೆಚ್ಚಿರಬೇಕು. ಬಿ ಕ್ಯಾಟಗರಿ ಎಂದರೆ ಅಲ್ಲಿ ಇಪ್ಪತ್ತೈದು ಲಕ್ಷಕ್ಕೆ ಕೆಳಗಿರಬೇಕು, ಆದರೆ ಐದು ಲಕ್ಷಕ್ಕಿಂತ ಹೆಚ್ಚಿರಬೇಕು. ಇನ್ನು ಸಿ ಕ್ಯಾಟಗರಿ ದೇವಸ್ಥಾನಗಳೆಂದರೆ ಅಲ್ಲಿ ಐದು ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವಂತದ್ದು.
ಅಂದ್ರೆ ಈ ದೇವಸ್ಥಾನಗಳನ್ನ ಎ ಬಿ ಸಿ ಅಂತ ಕ್ಯಾಟಗರೈಸ್ ಮಾಡಿದ್ದಾರೆ. ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ವರಮಾನ ಇರುವಂತಹ ದೇವಸ್ಥಾನಗಳನ್ನ ಎ ಕ್ಯಾಟಗರಿ ಅಂತಾರೆ.
ಐದು ಲಕ್ಷ ಮತ್ತು ಐದು ಲಕ್ಷಕ್ಕಿಂತ ಕೆಳಗಡೆ ಇರುವಂತಹ ಆದಾಯ ಇರುವಂತಹ ದೇವಸ್ಥಾನಗಳನ್ನ ಸಿ ಕ್ಯಾಟಗರಿ ಅಂತವ್ರೆ. ಈ ಐದರಿಂದ ಇಪ್ಪತ್ತೈದು ಲಕ್ಷ ಆದಾಯ ಇರುವಂತಹ ದೇವಸ್ಥಾನಗಳನ್ನ ಬಿ ಕ್ಯಾಟಗರಿ ಅಂತ ಹೇಳ್ತಾರೆ. ಈ ಎ ಕ್ಯಾಟಗರಿ ದೇವಸ್ಥಾನಗಳಿಗೆ ಸಿ ಕ್ಯಾಟಗರಿ ದೇವಸ್ಥಾನಗಳನ್ನ ದತ್ತು ತೆಗೆದುಕೊಳ್ಳಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ.
ವೀಕ್ಷಕರೇ, ನಮ್ಮ ರಾಜ್ಯದ ಮೂವತ್ತ ನಾಲ್ಕು ಸಾವಿರದ ಐನೂರ ಅರವತ್ತ ಮೂರು ದೇವಾಲಯಗಳಲ್ಲಿ ಮೂವತ್ತು ನಾಲ್ಕು ಸಾವಿರಕ್ಕೂ ಹೆಚ್ಚು ದೇವಾಲಯಗಳು ಸಿ ಕ್ಯಾಟಗರಿಯಲ್ಲಿ ಬರುವಂತದ್ದು. ಅಂದರೆ ಅದು ಒಂದು ರೂಪಾಯಿ ಕೂಡ ಸರ್ಕಾರಕ್ಕೆ ಪಾವತಿಸುತ್ತಿಲ್ಲ. ಇನ್ನುಳಿದಂತೆ ಕೇವಲ ಇನ್ನೂರ ಐದು ದೇವಾಲಯಗಳು ಎ ಕ್ಯಾಟಗರಿ ಮತ್ತು ನೂರ ಮೂವತ್ತೊಂಬತ್ತು ದೇವಾಲಯಗಳು ಬಿ ಕ್ಯಾಟಗರಿಯಲ್ಲಿ ಬರುತ್ತಿದ್ದು, ಅವುಗಳು ತಮ್ಮ ಆದಾಯದ ಹತ್ತು ಶೇಕಡ ಮತ್ತು ಐದು ಶೇಕಡಗಳನ್ನ ಕ್ರಮವಾಗಿ ಸರ್ಕಾರದ ಮುಜರಾಯಿ ಇಲಾಖೆಗೆ ಪಾವತಿಸುತ್ತವೆ. ಅಷ್ಟಾದ್ರೂ ಪಾವತಿಸುತ್ತೆ ಅಲ್ಲವೇ, ಅದು ಎಲ್ರಿಗೂ ಹಂಚಿಕೆ ಆಗುತ್ತೆ ಅನ್ಕೊಂಡ್ರೆ ಅದು ಕೂಡ ಸುಳ್ಳು. ಈ ಕುರಿತು ಹಿಂದಿನ ಬಿಜೆಪಿಯ ಬೊಮ್ಮಾಯಿ ಸರ್ಕಾರದಲ್ಲಿ ಮುಜರಾಯಿ ಇಲಾಖೆ ಸಚಿವರಾಗಿದ್ದಂತ ಕೋಟ ಶ್ರೀನಿವಾಸ್ ಪೂಜಾರಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಅದನ್ನ ಕೇಳಿ ನೋಡಿ.
ನಿನ್ನೆ ಮೊನ್ನೆಯಿಂದ ಅನೇಕ ಸಾರ್ವಜನಿಕರು ಸಾಮಾಜಿಕ ಜಾಲತಾಣದ ಮೂಲಕ ಅವರವರ ಕುತೂಹಲ, ಜಿಜ್ಞಾಸೆ, ಆಸಕ್ತಿ, ಆತಂಕಗಳನ್ನು ವ್ಯಕ್ತಪಡಿಸಿ ಅನೇಕ ವಿಷಯಗಳನ್ನು ಹರಿಬಿಡ್ತಾರೆ. ಮುಖ್ಯ ಉದ್ದೇಶ ಇರುವುದು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿರುವಂತಹ ಅನುದಾನಗಳನ್ನು ಹಿಂದೂ ಧರ್ಮದ ದೇವಸ್ಥಾನಗಳಲ್ಲದೆ ಇತರ ಪ್ರಾರ್ಥನಾ ಮಂದಿರಗಳಿಗೆ ಬಿಡುಗಡೆ ಮಾಡಲಾಗುತ್ತೆ. ಈ ತಸ್ತೀಕ್ ಹಣ ಹಿಂದೂ ಧರ್ಮದ ದೇವಸ್ಥಾನಕ್ಕಷ್ಟೇ ಸೀಮಿತವಾಗಿದೆ ಅನ್ನುವಂಥ ವ್ಯಾಪಕವಾದಂತಹ ಟೀಕೆ ಟಿಪ್ಪಣಿಗಳನ್ನ ಗಮನಿಸಲಿಕ್ಕೆ ಸಾಧ್ಯವಾಯಿತು. ನಾನು ಈ ಮೂಲಕ ಸ್ಪಷ್ಟಪಡಿಸುವುದೇನೆಂದ್ರೆ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಮೂವತ್ನಾಲ್ಕೂವರೆ ಸಾವಿರ ಹಿಂದೂ ಧರ್ಮದ ದೇವಸ್ಥಾನಗಳಲ್ಲಿ ಇಪ್ಪತ್ತೇಳು ಸಾವಿರ ದೇವಸ್ಥಾನಗಳಿಗೆ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಿಂದ ವಾರ್ಷಿಕ ನಲವತ್ತೆಂಟು ಸಾವಿರ ರೂಪಾಯಿಯಂತೆ ಸುಮಾರು ಇಪ್ಪತ್ತೇಳು ಸಾವಿರ ದೇವಸ್ಥಾನಗಳಿಗೆ ನೂರ ಮೂವತ್ಮೂರು ಕೋಟಿ ರೂಪಾಯಿ ಹಣವನ್ನ ತಸ್ತೀಕ್ ಅನ್ನುವ ಹೆಸರಿನಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಅಲ್ಲದೆ ಭೂ ಸುಧಾರಣೆ ಸಂದರ್ಭದಲ್ಲಿ ಭೂಮಿಯನ್ನು ಕಳೆದುಕೊಂಡಂತ ಧಾರ್ಮಿಕ ಕೇಂದ್ರಗಳಿಗೆ ವರ್ಷಾಸನ ಅಂತ ಹೇಳಿ ಇತರ ಅನುದಾನಗಳನ್ನು ಬಿಡುಗಡೆ ಮಾಡುವಂತಹದ್ದು ಇದೆ. ಈ ಮಧ್ಯೆ ವ್ಯಾಪಕವಾದಂತಹ ಟೀಕೆಯನ್ನು ಗಮನಿಸಿದ ನಾನು ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಆಯುಕ್ತರ ಮೂಲಕ ತರಿಸಿಕೊಂಡಂತಹ ವರದಿಯ ಮಾಹಿತಿಗಳೇನು ಅಂತ ಹೇಳಿದ್ರೆ, ಇಪ್ಪತ್ತೇಳು ಸಾವಿರ ದೇವಸ್ಥಾನಗಳ ಪೈಕಿ ಏಳ್ನೂರ ಅರವತ್ನಾಲ್ಕು ದೇವಸ್ಥಾನಗಳಿಗೆ ನಮ್ಮ ಹಿಂದೂಯೇತರ ದೇವಸ್ಥಾನಗಳು, ಧಾರ್ಮಿಕ ಕೇಂದ್ರಗಳು, ಪ್ರಾರ್ಥನಾ ಮಂದಿರಗಳು ಮತ್ತು ಬಸದಿಗಳಿಗೆ ಏಳ್ನೂರ ಅರವತ್ನಾಲ್ಕು ಸಂಸ್ಥೆಗಳಿಗೆ ನಮ್ಮ ಇಲಾಖೆಯಿಂದ ತಸ್ತೀಕು ವಾರ್ಷಿಕವಾಗಿ ಹೋಗುತ್ತೆ ಮತ್ತು ನೂರ ಹನ್ನೊಂದು ವರ್ಷಾಸನ ಸಂಸ್ಥೆಗಳಿಗೆ ವರ್ಷಾಸನಗಳು ಹೋಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯ ಕಾನೂನು ಏನ್ ಹೇಳುತ್ತೆ ಅಂದ್ರೆ, ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿರುವಂತಹ ಅನುದಾನ ಅಂದ್ರೆ ಸರ್ಕಾರ ಕೊಡುವ ಅನುದಾನ ಹಿಂದೂ ಧಾರ್ಮಿಕ ಸಂಸ್ಥೆಗಳಿಗೆ ಮಾತ್ರ ಸೀಮಿತವಾಗಿ ವಿನಿಯೋಗ ಮಾಡಬಹುದು ಅಂತ ಹೇಳುತ್ತೆ.
ಅಂದರೆ ವೀಕ್ಷಕರೇ, ರಾಜ್ಯದ ಎ ಮತ್ತು ಬಿ ಈ ಎರಡೂ ಕ್ಯಾಟಗರಿಯ ಒಟ್ಟು ಮುನ್ನೂರ ನಲವತ್ನಾಲ್ಕು ದೇವಾಲಯಗಳು ಮಾತ್ರ ಸರ್ಕಾರಕ್ಕೆ ಕ್ರಮವಾಗಿ ಹತ್ತು ಪರ್ಸೆಂಟ್ ಮತ್ತು ಐದು ಪರ್ಸೆಂಟ್ ಹಣವನ್ನು ಪಾವತಿಸುತ್ತಿವೆ. ಆ ಹಣವನ್ನು ಸರ್ಕಾರ ಬೇರೆ ಧರ್ಮದ ಯಾವುದೇ ದೇವಾಲಯಗಳ ಅಭಿವೃದ್ಧಿಗೆ ಒಂದು ರೂಪಾಯಿ ಕೂಡ ಬಳಸುವುದಿಲ್ಲ. ಆ ಬಳಸುವುದಕ್ಕೆ ಕಾನೂನು ಅನುಮತಿಸುವುದು ಕೂಡ ಇಲ್ಲ. ಇನ್ನು ದೇವಾಲಯಗಳಲ್ಲಿ ಉಳಿದಂತಹ ಹಣವನ್ನ ಸಾಮಾನ್ಯ ಸಂಗ್ರಹಣಾ ನಿಧಿ ಎಂದು ದೇವಾಲಯದ ಖಾತೆಯಲ್ಲಿ ಜಮಾ ಮಾಡಲಾಗುತ್ತದೆ ಮತ್ತು ಅದನ್ನ ಆಯುಕ್ತರು ನಿರ್ವಹಿಸುತ್ತಾರೆ. ಈ ಹಣವನ್ನು ಉಪಯೋಗಿಸುವಲ್ಲಿಯೂ ಕೂಡ ಕಾಯ್ದೆಯಲ್ಲಿರುವಂತಹ ಸೆಕ್ಷನ್ ಹದಿನೇಳು, ಹದಿನೆಂಟು ಹಾಗೂ ಹತ್ತೊಂಬತ್ತು ನಿಯಮಗಳು ಅನ್ವಯವಾಗುತ್ತವೆ. ಹಾಗೆಯೇ ಆರಾಧನಾಲಯಗಳಿಗೆ ತಸ್ತೀಕು ಕೊಡುತ್ತಿರೋದು ದೇವಾಲಯಗಳ ಹಣವಲ್ಲ ಎನ್ನುವಂತಹ ಸ್ಪಷ್ಟೀಕರಣವನ್ನ ಸ್ವತಃ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ ನೋಡಿ. ಸನ್ಮಾನ್ಯ ಸಿದ್ದರಾಮಯ್ಯರವರು ಬರೀತಾರೆ, ಹಿಂದೂ ಮತ್ತು ಹಿಂದೂಯೇತರ ಧಾರ್ಮಿಕ ಸಂಸ್ಥೆಗಳಿಗೆ ಸರ್ಕಾರ ವರ್ಷಾಸನ ಮತ್ತು ತಸ್ತೀಕ್ ನೀಡುತ್ತಿರುವುದು ದೇವಸ್ಥಾನಗಳ ಆದಾಯದಿಂದಲ್ಲ, ಅದು ಸರ್ಕಾರದ ಹಣ. ರಾಜ್ಯದಲ್ಲಿರುವ ಮೂವತ್ತು ಸಾವಿರದ ಆರುನೂರ ಅರವತ್ತ ಮೂರು ಹಿಂದೂ ಮತ್ತು ಹಿಂದೂಯೇತರ ಪೂಜಾ ಸ್ಥಳಗಳಿಗೆ ವರ್ಷದಲ್ಲಿ ತಸ್ತೀಕ್ ಮತ್ತು ವರ್ಷಾಸನಗಳ ರೂಪದಲ್ಲಿ ರೂಪಾಯಿ ನೂರ ಐವತ್ತು ಪಾಯಿಂಟ್ ತೊಂಬತ್ತೆರಡು ಕೋಟಿ ನೀಡಲಾಗುತ್ತಿದೆ ಅಂತ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯರವರು ಟ್ವೀಟ್ ಅನ್ನ ಮಾಡಿದ್ದಾರೆ. ವೀಕ್ಷಕರೇ, ಇದನ್ನು ಒಂದು ಅಂಕಿಅಂಶಗಳ ಜೊತೆ ನೋಡಿದರೆ ಇನ್ನಷ್ಟು ಸ್ಪಷ್ಟವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯ ಸರ್ಕಾರದಿಂದ ತಸ್ತೀಕ್ ಮತ್ತು ವರ್ಷಾಸನ ಹೆಸರಿನಲ್ಲಿ ಎಂಟುನೂರ ಎಪ್ಪತ್ತೈದು ಹಿಂದೂವೇತರ ಧಾರ್ಮಿಕ ಸಂಸ್ಥೆಗಳಿಗೆ ರೂಪಾಯಿ ನಾಲ್ಕು ಪಾಯಿಂಟ್ ಇಪ್ಪತ್ತು ಕೋಟಿ ಹಣವನ್ನು ಹಾಗೂ ಒಂದು ನೂರ ನಲವತ್ತಾರು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಹಣವನ್ನು ಹಿಂದೂ ಧಾರ್ಮಿಕ ಸಂಸ್ಥೆಗಳಿಗೂ ನೀಡಲಾಗಿತ್ತು. ವ್ಯತ್ಯಾಸ ನೋಡಿ, ಹಿಂದೂಯೇತರ ಮಸೀದಿ, ಚರ್ಚು, ಬೌದ್ಧ ವಿಹಾರ ಇತ್ಯಾದಿಗಳಿಗೆ ಸೇರಿ ಕೇವಲ ನಾಲ್ಕು ಕೋಟಿ ಕೊಡುವಾಗ ಹಿಂದೂ ದೇವಾಲಯಗಳಿಗೆ ನೂರ ನಲವತ್ತಾರು ಕೋಟಿ ಕೊಡಲಾಗಿತ್ತು ಎಂಬುದನ್ನು ಇಲ್ಲಿ ಗಮನಿಸಬೇಕು. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯವೇನೆಂದರೆ, ಈ ಹಣವೂ ಕೂಡ, ಈ ಕೊಡುತ್ತಿರುವ ಹಣವೂ ಕೂಡ ದೇವಾಲಯಗಳ ಹಣವಲ್ಲ, ಇದು ಸರ್ಕಾರ ನೀಡಿದ್ದಂತಹ ಪರಿಹಾರದ ಹಣವಾಗಿತ್ತು. ಸರ್ಕಾರದ ಹಣವೆಂದರೆ ಎಲ್ಲ ಜಾತಿ ಮತ ಧರ್ಮಗಳ ಜನರು ಕಟ್ಟುವಂತಹ ತೆರಿಗೆಯ ಹಣವಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮುಜರಾಯಿ ಇಲಾಖೆಯು ರಾಜ್ಯಾದ್ಯಂತ ದೇವಾಲಯಗಳ ಅಭಿವೃದ್ಧಿಗೆ ಎಂದು ಸುಮಾರು ಇನ್ನೂರ ಎಂಟು ಪಾಯಿಂಟ್ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಯನ್ನ ನೀಡಿದೆ. ಅದರಲ್ಲಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರ ತವರು ಜಿಲ್ಲೆಗೆ ಅತಿ ಹೆಚ್ಚು ಅಂದರೆ ಹದಿನೈದು ಪಾಯಿಂಟ್ ಮೂವತ್ತ ಮೂರು ಕೋಟಿ ರೂಪಾಯಿ ಅನುದಾನ ಕೊಡಲಾಗಿತ್ತು. ಹೀಗಿರುವಾಗ ದೇವಸ್ಥಾನದ ಹಣ ಬೇರೆಯವರಿಗೆ ಹೋಗುತ್ತದೆ ಅನ್ನೋದು ಶುದ್ಧ ಸುಳ್ಳು ಮತ್ತು ಜನರ ದಾರಿ ತಪ್ಪಿಸಿ ರಾಜಕೀಯ ಲಾಭ ಕೊಯ್ಯುವ ಕೃತ್ಯವಾಗಿದೆ. ಇದನ್ನ ಜನ ಅರಿತುಕೊಂಡು ಪ್ರಬುದ್ಧರಾಗಬೇಕು. ಜತೆಗೆ ದೇವಸ್ಥಾನದ ಹಣವನ್ನ ಮ್ಯಾನೇಜ್ ಮಾಡುವವರು ಅಥವಾ ನಿಜವಾಗಿ ಸ್ವೀಕರಿಸಿ ಅದನ್ನು ಉಪಯೋಗಿಸುವವರು ಕೂಡ ಮುಂದೆ ಬಂದು ಈ ಬಗ್ಗೆ ಸುಳ್ಳನ್ನ ಪ್ರಚಾರ ಮಾಡಬೇಡಿ ಅಂತ ಮನವಿ ಮಾಡಿಕೊಳ್ಳಬೇಕು. ದುಡಿಯುವ ವರ್ಗ ಭಯ ಭಕ್ತಿಯಿಂದ ಕೊಡುವಂತಹ ಹಣವಾದುದರಿಂದ ಅದನ್ನು ನಿಲ್ಲಿಸುವರೆಂಬ ಭಯ ಯಾವತ್ತೂ ಬೇಡ. ಸತ್ಯಮೇವ ಜಯತಿ.